ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಂಕಿತಾ. ಸೊ ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತ ಅಂದರೆ, ನಮ್ಮ ಅಜ್ಜಿ ಊರಿಗೆ ಬಂದಿದ್ದೀನಿ. ಏನು ವಿಶೇಷ, ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಅಂದರೆ, ಇವತ್ತು ನಮ್ಮ ಅಜ್ಜಿಯವ್ರ ಊರಲ್ಲಿ ಜೋಡಿ ತೇರನ್ನ ಎಳಿತಾರೆ. ಸೊ ಹಂಗಾಗಿ ಎಲ್ಲ ಇಲ್ಲಿಗೆ ಬಂದಿದ್ದೀವಿ. ಇದು ಈ ಊರಿನಲ್ಲಿ ವಿಶೇಷ. ಎಲ್ಲರ ಊರಲ್ಲೂ ಒಂಟಿ ತೇರನ್ನ ಎಳೆದ್ರೆ ಇಲ್ಲಿ ಜೋಡಿ ತೇರನ್ನ ಎಳಿತಾರೆ. ಸೊ ನಿಮಗೂ ಕೂಡ ನಾನು ತೋರಿಸ್ತೀನಿ ಹೇಗಿರುತ್ತೆ ಏನು ಅನ್ನೋದನ್ನು. ಇಲ್ಲಿ ತುಂಬ ವಿಶೇಷವಾಗಿ ಅದನ್ನ ಆಚರಿಸ್ತಾರೆ. ಇಲ್ಲಿ ಆಚರಣೆಗಳೇ ಬೇರೆ. ಸೊ ಹಾಗಾಗಿ ನಿಮಗೂ ಕೂಡ ತೋರಿಸ್ತೀನಿ. ನೀವು ಕೂಡ ಅದನ್ನು ನೋಡಬೇಕು ಅಂತಂದರೆ ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಇವಾಗ ಮನೇಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮ್ಮಮ್ಮ ತಿಂಡಿ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ, ನಮ್ಮ ಅಕ್ಕ ಹೋಳಿಗೆಗೆ ರೆಡಿ ಮಾಡ್ಕೊತಾ ಇದ್ದಾಳೆ. ನಮ್ಮ ಅಜ್ಜಿ ಆಲ್ರೆಡಿ ಹೊರಗಡೆ ಎಲ್ಲ ಕಸ ಗುಡಿಸಿ ಸಾರಿಸಿ ಸಗಣಿನ ಸಾರಿಸಿದ್ದಾರೆ. ಸೊ ರಂಗೋಲಿ ಹಾಕೋಕ್ಕೆ ಹಳ್ಳಿಗಳಲ್ಲಿ ಇದು ಒಂದು ವಿಶೇಷ ಅಲ್ವಾ? ಯಾವುದೇ ಹಬ್ಬ ಹರಿದಿನಗಳು ಬಂದ್ರೂ ಮನೆ ಮುಂದೆ ಸಗಣಿನೆಲ್ಲ ಸಾರಿಸಿ ರಂಗೋಲಿ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಟಿಗಳಲ್ಲೆಲ್ಲ ಈ ಥರ ಎಲ್ಲಿ ಮಾಡ್ತಾರೆ? ಸೊ ಹಳ್ಳಿಗಳಲ್ಲಿ ಇದು ಒಂದು ವಿಶೇಷ. ಸೊ ಹಾಗಾಗಿ ಪ್ರತಿ ವರ್ಷ ನಾವು ಕೂಡ ನಮ್ಮ ಅಜ್ಜಿ ಮನೇಲಿ ಸಗಣಿ ಸಾರಿಸಿನೇ ರಂಗೋಲಿ ಹಾಕೋದು. ಅದು ಒಂಥರ ಕಳೆ ಕೊಡುತ್ತೆ ಮನೆಗೆ. ಸೊ ನಿಮಗೂ ಕೂಡ ತೋರಿಸ್ತೀನಿ ಯಾವ ಥರ ರಂಗೋಲಿ ಹಾಕ್ತೀನಿ ಏನು ಅನ್ನೋದನ್ನು. ಸೊ ಬನ್ನಿ ಇವಾಗ ಹೋಗೋಣ. ಹಾಗೆ ಮನೇಲಿ ಚಿಕ್ಕ ಮಕ್ಕಳು ಇದ್ದಾರೆ ಇಬ್ಬರು, ನಮ್ಮ ಅಕ್ಕನ ಮಕ್ಕಳು ಇನ್ನೂ ಚಿಕ್ಕವರು. ಸೊ ತುಂಬ ಹಠ ಮಾಡ್ತಾರೆ, ತುಂಬ ಅಳ್ತಾರೆ. ಹಂಗಾಗಿ ನನ್ನ ವಾಯ್ಸ್ ನಿಮಗೆ ಜಾಸ್ತಿ ಕೇಳಿಸಿರಲ್ಲ, ಅವ್ರದ್ದೇ ಕೇಳಿಸುತ್ತೆ. ಸೊ ಹಾಗಾಗಿ ಅಡ್ಜಸ್ಟ್ ಮಾಡಿಕೊಂಡು ವೀಡಿಯೋನ ಕೊನೆವರೆಗೂ ನೋಡಿ. ಅವ್ರನ್ನೂ ತೋರಿಸ್ತೀನಿ ಯಾವ ಥರ ಕಿತಾಪತಿ ಮಾಡ್ತಾರೆ ಏನು ಅನ್ನೋದನ್ನು. ಇವಾಗ ರಂಗೋಲಿ ಹಾಕೋಕೆ ಹೋಗ್ತೀನಿ ಅಲ್ವಾ, ಸೊ ರಂಗೋಲಿ ಹಾಕೋಕೆ ಬಿಡಲ್ಲ, ನೋಡಿ ಹೇಗೆ ಮಾಡ್ತಿರ್ತಾರೆ ಏನು ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ. ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ಸಗಣಿ ಸಾರಿಸಿ ಒಣಗ್ಲಿ ಅಂತ ಬಿಟ್ಟಿದ್ರು. ಸೊ ಇವಾಗ ರಂಗೋಲಿ ಹಾಕೋಣ ಬನ್ನಿ.
ನಮ್ಮ ಅಜ್ಜಿ ಸಗಣಿಯಿಂದ ಎಲ್ಲ ನೆಲ ಸಾರಿಸಿದ್ದಾರೆ. ಸೊ ರಂಗೋಲಿ ಹಾಕೋಣ ಬನ್ನಿ.
ನಾನು ರಂಗೋಲಿ ಹಾಕ್ತಾ ಇರೋದನ್ನ ನಮ್ಮ ಮಾಮ, ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಸೊ ನೋಡಿ ನೀವು ಕೂಡ.
ನಮ್ಮ ಸೊಸೆ ಅಂಕಿತಾ ತುಂಬ ಅದ್ಭುತವಾದ ಆರ್ಟಿಸ್ಟ್, ಸೌಂದರ್ಯವತಿ,
ಸೌಂದರ್ಯವತಿ.
ಕಲಾವಿದೆ.
ನಾನು ರಂಗೋಲಿ ಹಾಕಬೇಕಾದ್ರೆ ಎಲ್ಲ ಓಡಾಡ್ತಾ ಇದ್ದರು. ಹಬ್ಬ ಅಂದಮೇಲೆ ಕೆಲಸ ಇದ್ದೇ ಇರುತ್ತೆ ಅಲ್ವಾ? ಸೊ ಹಾಗಾಗಿ ನೀರೆಲ್ಲ ಬಿಟ್ಟಿದ್ರು. ಬಟ್ಟೆ ತೊಳೆಯೋಕ್ಕಾಗಲಿ ಕೆಲಸಗಳಿಗಾಗಲಿ ಯೂಸ್ ಮಾಡ್ಕೊಳಕ್ಕೆ ನೀರು ಬೇಕೇ ಬೇಕು. ಸೊ ಹಾಗಾಗಿ ಅಡ್ಡ ಅಡ್ಡ ಓಡಾಡ್ತಾ ಇದ್ದರು. ಅದರಲ್ಲೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನು ನಮ್ಮ ಅಕ್ಕನ ಮಗ ಒಬ್ಬನಿದ್ದಾನೆ, ತುಂಬ ತರಲೆ. ಸೊ ಅವನು ಕೂಡ ಅಷ್ಟೇ ಅಡ್ಡ ಅಡ್ಡ ಓಡಾಡ್ತಾ ಇದ್ದ. ಕ್ಯಾಮ್ರಾ ಎಲ್ಲ ಹಿಡ್ಕೊಳ್ಳೋದು, ಫೋನು ಆನ್ ಮಾಡೋದು, ಆಫ್ ಮಾಡೋದು ಎಲ್ಲ ಮಾಡ್ತಾ ಇದ್ದ. ಸೊ ಅದರಲ್ಲೇ ಕಷ್ಟಪಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ತುಂಬ ಇಷ್ಟಪಟ್ಟು ಖುಷಿಯಿಂದ ರಂಗೋಲಿ ಹಾಕ್ತಾಯಿದ್ದೀನಿ, ಕಲರ್ಸ್ ಎಲ್ಲ ಹಾಕಿ. ಆದರೆ ಎಷ್ಟೊತ್ತಿರುತ್ತೋ ಇದು ಗೊತ್ತಿಲ್ಲ, ಯಾಕಂದರೆ ಮನೇಲಿ ಚಿಕ್ಕ ಹುಡುಗರು ಇರೋದ್ರಿಂದ ಆಬ್ವಿಯಸ್ಲಿ ಅದನ್ನು ಹಾಳು ಮಾಡೇ ಮಾಡ್ತಾರೆ, ತುಳಿಯೋದು ಅದೆಲ್ಲ ಮಾಡೋದು. ಸೊ ನಾವು ಅಂದ್ಕೊತಾ ಇದ್ವಿ, ಇಷ್ಟು ಕಷ್ಟಪಟ್ಟು ಹಾಕ್ತಾ ಇದೀಯಾ, ಎಷ್ಟೊತ್ತಿರುತ್ತೋ ನೋಡೋಣ ಅಂತ. ಸೊ ನೋಡ್ತೀನಿ ನಾನು ಕೂಡ.
ಹೇಳ್ದೆ ಅಲ್ವಾ ನಾನು, ನಮ್ಮ ಅಕ್ಕನ ಮಗ ತುಂಬ ತರಲೆ, ಅಡ್ಡಡ್ಡ ಬರ್ತಿರ್ತಾನೆ, ಫೋನ್ ಹಿಡ್ಕೊಳ್ಳೋದೆಲ್ಲ ಮಾಡ್ತಾನೆ ಅಂತ. ನೀವು ಕೂಡ ನೋಡಿದ್ರಲ್ಲ, ಸೊ ಹಂಗೆ ಮಾಡ್ತಾನೆ ಇದ್ದ. ಅದೇನೋ ಗೊತ್ತಿಲ್ಲ, ನನಗೆ ಚಿಕ್ಕವಳಿದ್ದಾಗಿಂದನೂ ಅಷ್ಟೇ ಹುಚ್ಚು, ರಂಗೋಲಿ ಅಂದರೆ ಅಷ್ಟು ಇಷ್ಟ. ಅದು ಹೆಂಗಾದರೂ ಬರಲಿ ಬರ್ದೇ ಇರಲಿ, ಒಟ್ಟು ನಾನು ರಂಗೋಲಿ ಹಾಕಬೇಕು, ಅದು ದೊಡ್ಡದಾಗಿ ಹಾಕಬೇಕು. ನಮ್ಮ ಮನೆ ಸೈಡ್ ರೋಡಲ್ಲಿ ಎಲ್ಲರ ಮನೆಗಿಂತ ನಮ್ಮ ಮನೇಲೇ ರಂಗೋಲಿ ಚೆನ್ನಾಗಿ ಕಾಣಿಸ್ಬೇಕು, ದೊಡ್ಡದಾಗಿರಬೇಕು, ಅವ್ರಿಗಿಂತ ನಾನು ಚೆನ್ನಾಗಿ ಹಾಕಬೇಕು, ಈ ಥರ ಮೈಂಡ್ಸೆಟ್ ಇತ್ತು ನನಗೆ. ಅಷ್ಟು ಇಷ್ಟ ನನಗೆ ರಂಗೋಲಿ ಹಾಕೋದು ಅಂದರೆ. ಸೊ ಅದು ಹಾಕಿದ್ಮೇಲೆ ಕಲರ್ ಹಾಕಬೇಕು, ಪ್ಲೇನ್ ಹಂಗೆ ಬಿಡೋಕ್ಕೆ ನನಗೆ ಇಷ್ಟ ಇಲ್ಲ, ಅದು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ಬೇಕು, ಆ ಥರ ಇತ್ತು. ಸೊ ಚಿಕ್ಕವಳಿದ್ದಾಗಿಂದನೂ ಹಿಂಗೆ ಹಾಕ್ಕೊಳ್ತಾ ಬಂದಿದ್ದೀನಿ. ಸೊ ಮುಂದೆನೂ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ನನಗೆ ಇಷ್ಟ ರಂಗೋಲಿ ಅಂದರೆ. ರಂಗೋಲಿ ಅಂತ ಒಂದೇ ಅಲ್ಲ, ರಂಗೋಲಿ ಹಾಕೋದು ಇಷ್ಟ, ಮೆಹಂದಿ ಹಾಕೋದು ಇಷ್ಟ, ಪೇಂಟಿಂಗ್ ಮಾಡೋದು ಇಷ್ಟ. ಸೊ ಫ್ರೀ ಟೈಮಲ್ಲೆಲ್ಲ ಎಲ್ಲದನ್ನು ಮಾಡ್ತಾ ಇರ್ತೀನಿ. ಸೊ ಅದರಲ್ಲಿ ಮೇಯ್ನಾಗಿ ನನಗೆ ರಂಗೋಲಿ ಹಾಕೋದಂದರೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ಯಾವಾಗಲೂ ರಂಗೋಲಿ ಹಾಕ್ತಾನೆ ಇರ್ತೀನಿ.
Why you keeping me waiting?
ಆ್ಯಂಡ್ ಜೊತೆಗೆ ಈ ಸಲ ನಾನು ನಮ್ಮ ತಾತನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಪ್ರತಿ ವರ್ಷ ಹಬ್ಬ ಬಂತು ಅಂದ ತಕ್ಷಣ ಬಸ್ ಸ್ಟಾಪಲ್ಲಿ ಬಂದು ಕಾಯ್ತಾ ಇರ್ತಿತ್ತು ನಮ್ಮ ತಾತ ನನಗೋಸ್ಕರ, ನಮ್ಮ ಮೊಮ್ಮಗಳು ಬರ್ತಾಳೆ ಅಂತ. ನನಗೋಸ್ಕರ ತಿನ್ನೋಕ್ಕೆಲ್ಲ ತೊಗೊಂಬಂದಿರ್ತಿತ್ತು. ನಾನು ಬೆಳಿಗ್ಗೆ ಎದ್ದು ರಂಗೋಲಿ ಹಾಕ್ತಾಯಿದ್ದೀನಿ ಅಂದರೆ ನಮ್ಮ ತಾತ ಕುತ್ಕೊಂಡು ನೋಡ್ತಾಯಿದ್ರು ಹೊರಗಡೆ, ನನ್ನ ಮೊಮ್ಮಗಳು ಎಷ್ಟು ಚೆನ್ನಾಗಿ ಹಾಕ್ತಾಳೆ ಅಂತ. ಸೊ ಅದನ್ನೆಲ್ಲ ಮಿಸ್ ಮಾಡ್ಕೊತಾ ಇದ್ದೀನಿ ನಾನು. ಅಷ್ಟು ಇಷ್ಟಪಡ್ತಿದ್ರು ನಮ್ಮ ತಾತ ನನ್ನ. ನನಗೂ ಅಷ್ಟೇ ನಮ್ಮ ತಾತ ಅಂದರೆ ತುಂಬ ಇಷ್ಟ. ಸೊ ನಮ್ಮ ಅಜ್ಜಿ ಊರಿಗೆ ಬಂದಾಗೆಲ್ಲ ಯಾವುದೇ ಹಬ್ಬಗಳು ಬರಲಿ, ಏನೇ ಬರಲಿ, ನಮ್ಮ ತಾತ ನೆನಪಾಗೇ ಆಗ್ತಾರೆ ಕೆಲವೊಂದು ವಿಷಯಗಳಿಗೆ, ಅದು ರಿಲೇಟೆಡ್ ಏನಾದರೂ ನಡೆದಾಗ ಮಾತಾಡಬೇಕಾದ್ರೆ. ಸೊ ಈ ಸಲನೂ ಕೂಡ ಅಷ್ಟೇ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ನಮ್ಮ ತಾತ ಇದ್ದಾಗ ನನಗೆ ಅವ್ರ ಊರು ತೇರಿಗೆ ನಮ್ಮ ತಾತನೇ ಹೋಗಿ ಡ್ರೆಸ್ ತೊಗೊಂಬಂದು ಕೊಟ್ಟಿತ್ತು ನನಗೆ. ಸೊ ಅದನ್ನೇ ಹೇಳ್ತಿದ್ದು ನಾನು ನಮ್ಮ ಅಜ್ಜಿಗೆ, ನಮ್ಮ ತಾತ ಇದ್ದಾಗ ನನಗೆ ಈ ಥರ ಮಾಡ್ತಾಯಿತ್ತು ಅಂತ. ಸೊ ನಮ್ಮ ತಾತನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಮತ್ತೇನಪ್ಪ ಅಂದರೆ, ಮುಂಚೆ ಹಳೆ ಮನೆ ಇತ್ತಲ್ಲ, ಆವಾಗ ನೆಲ ಮಣ್ಣಿಂದೇ ಇತ್ತು. ಸೊ ಸಗಣಿ ಅದ್ರ ಮೇಲೇ ಸಾರಿಸ್ತಿದ್ರು, ರಂಗೋಲಿ ಹಾಕ್ತಾಯಿದ್ವಿ. ಇವಾಗ ಹೊಸ ಮನೆ ಕಟ್ಟಾದಮೇಲೆ ಸಿಮೆಂಟ್ ಮಾಡಿಸಿರೋದ್ರಿಂದ ಅದ್ರ ಮೇಲೇ ಸಗಣಿನ ಸಾರಿಸ್ತಾರೆ ಅಜ್ಜಿ. ಯಾವುದೇ ಹಬ್ಬಗಳಾಗಲಿ ಸಗಣಿ ಸಾರಿಸಿ ರಂಗೋಲಿ ಹಾಕಿದರೆ ಅದರಲ್ಲಿ ಕಾಣಿಸೋ ಅಂಥ ಕಳೆನೇ ಬೇರೆ. ಪ್ಲೇನ್ ನೆಲದ ಮೇಲೆ ರಂಗೋಲಿ ಹಾಕಿದಾಗ ಕಾಣೋದಕ್ಕಿಂತ ಸಗಣಿ ಸಾರಿಸಿ ಅದ್ರ ಮೇಲೆ ರಂಗೋಲಿ ಹಾಕಿದಾಗ ಕಾಣೋ ವಿಶೇಷನೇ ಬೇರೆ. ಸೊ ಇದು ಹಳ್ಳಿಗಳಲ್ಲಿ ಮಾತ್ರ ಕಾಣಸಿಗುವಂಥದ್ದು. ಯಾಕಂದರೆ ಪ್ರತಿದಿನ ಆಗ್ಲಿನೂ ಅವರು ರಂಗೋಲಿ ಹಾಕ್ಬೇಕಾದ್ರೆ ಮನೆ ಮುಂದೆ ಸಗಣಿ ಸಾರಿಸಿನೇ ಹಾಕ್ತಾರೆ, ಹಾಗೆ ಅಂತೂ ಯಾರೂ ಹಾಕೋದಿಲ್ಲ. ಸೊ ಇವೆಲ್ಲ ಸಿಟಿಗಳಲ್ಲಿ ಯಾರೂ ಮಾಡಲ್ಲ ಇವಾಗ. ಹಾಗಾಗಿ ಹಳ್ಳಿಗಳಿಗೆ ಬಂದಾಗ ನಾವು ಅಷ್ಟೇ ಹಬ್ಬಗಳು ಅಂತ ಬಂದಾಗ ಮಾಡಿ ಇದನ್ನು ಖುಷಿ ಪಡ್ತೀವಿ. ಸೊ ಹಾಗಾಗಿ ನಮ್ಮ ಅಜ್ಜಿ ಈ ಸಲನೂ ಕೂಡ ಸಗಣಿ ಸಾರಿಸಿದ್ರು ಆಲ್ರೆಡಿ ಬೆಳಿಗ್ಗೆ ಎದ್ದು. ಸೊ ಅದ್ರ ಮೇಲೆ ಇವಾಗ ನಾನು ರಂಗೋಲಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು, ಒಬ್ಬಳೇ ಇಷ್ಟೊತ್ತು ರಂಗೋಲಿ ಹಾಕ್ತಾಯಿದ್ರೆ ನಮ್ಮ ತಾತ ಹೇಳ್ತಿದ್ರು, ಸಾಕು ಬಿಡಮ್ಮ ಇರಲಿ, ಇಷ್ಟು ಕಷ್ಟಪಟ್ಟು ಯಾಕೆ ಹಾಕ್ತೀಯ, ಏನಾಗಲ್ಲ ಬಿಡು, ಇಷ್ಟು ಹಾಕಿದ್ಯಲ್ಲ ಸಾಕು ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅದು ಎಲ್ಲ ನನಗೆ ತುಂಬ ನೆನಪಾಗ್ತಾಯಿತ್ತು.
ಫೈನಲಿ ಇವಾಗ ರಂಗೋಲಿ ರೆಡಿ ಆಗಿದೆ, ಬನ್ನಿ ನೋಡೋಣ. ಸಗಣಿ ಸಾರಿಸಿ ರಂಗೋಲಿ ಹಾಕಿದರೆ ಈ ಥರ ಚೆನ್ನಾಗಿ ಕಾಣಿಸುತ್ತೆ. ಸೊ ಎಲ್ಲರೂ ಕೂಡ ಇದೇ ಥರನೇ ಹಾಕಿ.
ಇದು ಮಾದ್ಲಿ ಅಂತ ಹಳ್ಳಿಗಳಲ್ಲಿ ಅಷ್ಟೇ ಮಾಡೋದು. ತುಂಬ ಜನಕ್ಕೆ ಇದು ಏನು ಅಂತ ಗೊತ್ತಿಲ್ಲ. ಸೊ ಇದರಿಂದ ಏನು ಬೆನಿಫಿಟ್ಸ್ ಇದೆ, ಹೆಂಗೆ ಮಾಡೋದು ಅಂತ ನಮ್ಮ ಅಕ್ಕ ಹೇಳ್ತಾರೆ. ಸೊ ಇವಾಗ ಕೇಳೋಣ ಬನ್ನಿ.
ಸಾಂಪ್ರದಾಯಿಕ ಆಹಾರ. ಈಗಿನ ಜನ ಎಲ್ಲ ಫಾಸ್ಟ್ ಫುಡ್ ಅಂತೇಳಿ ಪ್ರಾಸೆಸ್ಡ್ ಫುಡ್ ಅನ್ನ ಹೆಚ್ಚಿಗೆ ಇಷ್ಟಪಟ್ಟು ಮನೇಲೂ ಕೂಡ ಅದನ್ನೇ ಹಬ್ಬ ಹರಿದಿನಗಳಲ್ಲಿ ಬಳಸ್ತಾರೆ. ಆದ್ರೆ ಇದು ನಮ್ಮ ಲಲಿತಮ್ಮ ಮಾಡ್ತಿದ್ದಾರೆ. ಆರ್ಗ್ಯಾನಿಕ್ ಬೆಲ್ಲ ಬಳಸಿದ್ದಾರೆ, ಗೋಧಿ ಮತ್ತೆ ಕಡಲೆ ಹಿಟ್ಟು, ಮನೆಯದೇ ಕಡಲೆ ಹಿಟ್ಟನ್ನ ಬಳಸಿರೋದು, ಮತ್ತೆ ಏಲಕ್ಕಿ ಶುಂಠಿ ಎಲ್ಲ ಪೌಡರ್ ಮಾಡಿ ಹಾಕಿದ್ದಾರೆ. ಅದನ್ನ ರೊಟ್ಟಿ ತರ ಹಿಟ್ಟನ್ನ ಮಿಕ್ಸ್ ಮಾಡಿ ಚಪಾತಿ ತರ ಮಾಡ್ಕೋಬೇಕು. ಅದನ್ನ ಮತ್ತೆ ಗ್ರೈಂಡ್ ಮಾಡ್ಬೇಕು. ಗ್ರೈಂಡ್ ಮಾಡ್ಕೊಂಡು ಒಂದು ಹಿಟ್ಟಿನ ಹದಕ್ಕೆ ಬರುತ್ತೆ. ಒಂದು ಅದಕ್ಕೆ ಬೆಲ್ಲನ ಕೂಡಿಸ್ಬಿಟ್ಟು ಒಂದ್ ನೈಟ್ ಬಿಟ್ಟು, ಪುಡಿ ಮಾಡಿರೋ ಬೆಲ್ಲ ಹಾಕಿ ಒಂದ್ ನೈಟ್ ಬಿಟ್ಟು ನೆಕ್ಸ್ಟ್ ಡೇ ಅದನ್ನ ಈ ತರ ಮಿಕ್ಸ್ ಮಾಡ್ತಿದ್ದಾರೆ ನೋಡ್ರಿ. ಕಡಲೆ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿ ನೋಡ್ರಿ, ಮಿಕ್ಸ್ ಮಾಡ್ತಿದ್ದಾರೆ. ಅದಕ್ಕೆ ಏಲಕ್ಕಿ, ಕೊಬ್ಬರಿ ತುರಿನ ಹಾಕ್ತಾರೆ. ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಯಾಕಂದ್ರೆ ಈಗೆಲ್ಲ ಬೆಲ್ಲಗಳಲ್ಲಿ ಬಹಳ ಕಲಬೆರಕೆ ಆಗ್ತಾ ಇದೆ. ಬಟ್ ಇದು ಬೆಸ್ಟ್ ಫುಡ್ ಅಂತ ಹೇಳ್ಬೋದು. ಕರೆದ ತಿನಿಸು, ಲಾಡು ಅದೆಲ್ಲ ಕರೆದಿರೋ ತಿಂಡಿ, ಆಯಿಲ್ ಲೆಸ್, ಹೆಲ್ದಿ ಕೂಡ, ಟೇಸ್ಟಿ ಕೂಡ.
ಇದು ಬರೀ ಗೋಧಿ ಹಿಟ್ಟಿಂದ ಮಾಡೋದು.
ಒಂದ್ಸತಿ ಟ್ರೈ ಮಾಡಿ ಎಲ್ರೂ ಮನೆಯಲ್ಲಿ.
ಸೊ ಇವಾಗೆಲ್ಲ ನಮ್ಮ ಅಕ್ಕ ಹೇಳಿದ್ರಲ್ವಾ ಇನ್ಫಾರ್ಮೇಶನ್ ಇದ್ರ ಬಗ್ಗೆ, ಯಾರ್ಯಾರೆಲ್ಲ ಮಾಡಬೇಕು ಅಂತ ಇದ್ದೀರಾ, ಸೊ ನೀವು ಕೂಡ ಮಾಡಿ ಟ್ರೈ ಮಾಡ್ಬೋದು.
ಫ್ರೆಂಡ್ಸ್, ಮಿಕ್ಸರ್ ಮಾಡಿದ್ರೆ ಈ ಥರ ಆರೋಮ ಎಲ್ಲ ನಾವು ಎಂಜಾಯ್ ಮಾಡೋಕ್ಕಾಗಲ್ಲ.
ಒಳ್ಕಲಲ್ಲಿ ಕುಟ್ಟಿ ಪುಡಿ ಮಾಡಿ ಅದನ್ನು ತಗೊಂಡಾಗ ಅದರಲ್ಲಿ ಬರೋ ರುಚಿನೇ ಬೇರೆ.
ಇದು ಒಂದೇ ಅಂತ ಅಲ್ಲ, ಹಬ್ಬದ ಟೈಮಲ್ಲಿ ನಾವು ಏನೇನೆಲ್ಲ ಅಡುಗೆಗಳನ್ನು ಮಾಡಬೇಕಾಗಿರುತ್ತೋ ಅದಕ್ಕೆ ಬಳಸೋವಂಥ ಎಲ್ಲ ಪದಾರ್ಥಗಳನ್ನು ಒಳ್ಕಲಲ್ಲಿ ಕುಟ್ಬಿಟ್ಟೇ ರೆಡಿ ಮಾಡ್ಕೊಳ್ಳೋದು.
ಇವಾಗ ನಮ್ಮಮ್ಮ ಹಪ್ಪಳ ಸಂಡಿಗೆನ ಕರಿಯೋಕೆ ರೆಡಿ ಮಾಡ್ತಾ ಇದ್ದಾರೆ. ಒಲೆಯಲ್ಲೇ ಆಲ್ಮೋಸ್ಟ್ ನಾವು ಯಾವಾಗ್ಲೂ ಅಷ್ಟೇ ಎಲ್ಲ ಅಡುಗೆಗಳನ್ನು ಒಲೆಯಲ್ಲೇ ಮಾಡೋದು. ಇವಾಗ ಎಲ್ಲೂ ಒಲೆಗಳು ನೋಡೋಕ್ಕೆ ಕಾಣಸಿಗ್ತಾ ಇಲ್ಲ, ಎಲ್ಲ ಕಡೆನೂ ಬರೀ ಸ್ಟವ್ಗಳೇ ಬಂದಿದ್ದಾವೆ.
ಸೊ ನಾನು ಹೇಳ್ದೆ ಅಲ್ವಾ, ನಾವು ಯಾವುದನ್ನು ಮಿಕ್ಸರ್ ಮಾಡ್ಕೊಳ್ಳಲ್ಲ, ಎಲ್ಲದನ್ನೂ ಒಳ್ಕಲ್ಲಲ್ಲೇ ರುಬ್ಬೋದು. ಇವಾಗ ನಮ್ಮ ಅಕ್ಕ ಹೋಳಿಗೆ ಮಾಡೋಕ್ಕೆ ಹೂರ್ಣನ ಒಳ್ಕಲ್ಲಲ್ಲೇ ರುಬ್ತಾ ಇದ್ದಾರೆ ನೋಡಿ. ಇಲ್ಲಿ ನಮ್ಮಮ್ಮ ಮೊನ್ನೆ ಹೊಸದಾಗಿ ಹಪ್ಪಳ ಸಂಡಿಗೆ ಎಲ್ಲದನ್ನು ರೆಡಿ ಮಾಡಿಟ್ಟಿದ್ರು. ಸೊ ಅವುಗಳನ್ನು ಕರಿತಾ ಇದ್ದಾರೆ, ಚಕ್ಲಿ, ಹಪ್ಪಳ, ಸಂಡಿಗೆ. ಹಬ್ಬಗಳಲ್ಲಿ ಮೇನ್ ಇದು ಸೈಡ್ಸಿಗೆ ಬೇಕೇ ಬೇಕು ಉಪ್ಪಿನಕಾಯಿ, ಪಲ್ಯ, ಕೋಸಂಬರಿ, ಹಪ್ಪಳ, ಸಂಡಿಗೆ. ಸೊ ಹಾಗಾಗಿ ಅವುಗಳನ್ನು ನಮ್ಮಮ್ಮ ಇವಾಗ ಕರಿತಾ ಇದ್ದಾರೆ.
ಏನು ಮಾಡ್ತಿದ್ದೀಯಮ್ಮ? ಏನು ಮಾಡ್ತಿದ್ದಿ
ಉಪ್ಪಿಟ್ಟಿಗೆ ತರಕಾರಿ ಹೆಚ್ತದ.
ಇವತ್ತು? ಇಲ್ಲೂ ಉಪ್ಪಿಟ್ಟ? ಬೇರೆ ಮಾಡ್ರಿ ಏನಾದ್ರು.
ನಾಳೆ ಬೇರೆ, ನಾಳೆ ಅವಲಕ್ಕಿ, ನಾಳೆ ಅವಲಕ್ಕಿ ಮೆಣಸಿನ್ಕಾಯಿ. ಇವತ್ತು ಹಬ್ಬ ಆಗಲ್ಲ, ಇವತ್ತು ಟೈಮ್ ಆಕತ್ತ.
ಮೊನ್ನೆ ನಮ್ಮೂರಲ್ಲೂ ಉಪ್ಪಿಟ್ಟು, ಇವತ್ತು ಇಲ್ಲೂ ಉಪ್ಪಿಟ್ಟು.
ಇದು ಉರ್ಕೊಂಬರ್ತೈತಲ್ಲ, ಇಳ್ಕೊಂಬರ್ತೈತೆ ಮ್ಯಾಲ್ಕೆಲ್ಲ.
ಹಬ್ಬದ ದಿವಸ ಅರ್ಜೆಂಟಿಗೆ ಉಪ್ಪಿಟ್ಟೆ ಕರೆಕ್ಟಾಗಿ ಆಗೋದು. ತಿರುಗ್ ದಿವಸ ಆರಾಮಿರ್ತಾವ, ನಾಳೆ ಏನು ಕೆಲಸ ಇರಲ್ಲ. ಅವಲಕ್ಕಿ ಮೆಣಸಿನ್ಕಾಯಿ ನಾಳೆ ಮಾಡೋದು.
ಸೊ ತಿಂಡಿ ರೆಡಿ ಮಾಡಿದ್ರು. ಇವಾಗೆಲ್ಲ ತಿಂಡಿ ತಿಂತಾ ಇದ್ದೀವಿ. ನಮ್ಮ ಅಕ್ಕ ಮಗ ಎಷ್ಟು ತರಲೆ ಮಾಡ್ತಾನೆ ನೋಡಿ ಫೋನಿಗೋಸ್ಕರ. ತಿಂಡಿ ತಿನ್ನು ಅಂದರೆ ತಿಂತಾ ಇರಲಿಲ್ಲ, ಫೋನ್ ಬೇಕು ಅವನಿಗೆ. ಸೊ ಅದಕ್ಕೋಸ್ಕರ ಹಿಂಗೆಲ್ಲ ಡ್ರಾಮಾ ಮಾಡ್ತಾ ಇದ್ದಾನೆ, ಈ ಥರ ಮಾಡಿದರೆ ಫೋನ್ ಕೊಡ್ತಾರೆ ಅಂತ. ಸೊ ಅದಕ್ಕೆ ರೂಮಲ್ಲಿ ಇನ್ನೊಂದು ಪಾಪು ಇದೆ, ಅವನ ಹತ್ರ ಹೋಗೋದು, ಅವನನ್ನ ಎದ್ದೇಳ್ಸೋಕೆ ಹೋಗೋದು, ಈ ಥರ ಎಲ್ಲ ನಾಟಕ ಮಾಡ್ತಾ ಇರ್ತಾನೆ. ಇವಾಗೆಲ್ಲ ತಿಂಡಿ ತಿಂತಾ ಇದ್ದೀವಿ. ತಿಂಡಿ ಎಲ್ಲ ತಿಂದಾದ್ಮೇಲೆ ಅಮ್ಮ ಕೋಸಂಬರಿ ಮತ್ತು ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ರು. ಅಜ್ಜಿ ಸೀಕರಣೆ ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ರು.
ಹಾಯ್ ಮಾಡಿ ಎಲ್ಲರಿಗೂ, ಹಾಯ್ ಎಲ್ಲರಿಗೂ ಹಾಯ್, ನಮ್ಮೂರಿಗೆ ಬನ್ನಿ ಅಂತ ಕರಿ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಬೇಗ, ಹಾಯ್.
ಅಯ್ಯೋ, ನಿನ್ನೆ ನಾಲ್ಕು ಅಂಗಿ ಬಿಚ್ಚಿರೋದು ನೀರಿಗೆ ಹೋಗಿ ನೀರಾಗ ಆಡು ಆಡು ಅಂತ ಐತಂತ.
ಹಾಂ ಹಾಯ್. ಅಲ್ಲಿ ಹೇಳ್ಬೇಕು ನೋಡಲ್ಲಿ, ವಿಡಿಯೋ ಹಾಕೈತ್, ಬೇಗ ಬೇಗ ಹೇಳು. ಹಾಯ್ ಹೇಳು, ಹಾಯ್ ಹೇಳು ಬೇಗ ಎಲ್ಲರಿಗೂ. ಹಾಯ್ ಅನ್ನು, ಹಾಯ್. ನಮ್ಮೂರಲ್ಲಿ ಜಾತ್ರೆ ಇದೆ ಬನ್ನಿ ಅಂತ ಕರಿ, ಕರಿಯ ನಮ್ಮೂರ. ಫ್ಯಾನು.
ಅವನು ಅಷ್ಟು ಸುಲಭವಾಗಿ ಯಾರ ಹತ್ರನೂ ಬರಲ್ಲ ಅವ್ರ ಅಮ್ಮನ ಬಿಟ್ಟರೆ. ಸೊ ಫೋನ್ ಇದೆಯಲ್ಲ, ಕ್ಯಾಮ್ರಾ ಇದೆ, ನಿನ್ನ ಫೋಟೋದಲ್ಲಿ ವೀಡಿಯೋದಲ್ಲಿ ಬರ್ತೀಯಾ ಬಾ ಅಂದಿದ್ದಕ್ಕೆ ನನ್ನ ಹತ್ರ ಬಂದಿದ್ದಾನೆ. ಬಿಟ್ಟರೆ ಅವನು ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ ಯಾರ ಹತ್ರನೂ ಬರಲ್ಲ. ಸೊ ಅಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನೆ, ಅಷ್ಟೇ ತರಲೆನೂ ಮಾಡ್ತಾನೆ. ಸೊ ಅದೆಲ್ಲ ಆದಮೇಲೆ ತಿಂಡಿ ಎಲ್ಲ ತಿಂದಿದ್ವಲ್ಲ, ಇನ್ನೊಂದು ಟೈಮ್ ಕಸ ಹೊಡೆದು ಎಲ್ಲ ನೆಲ ಒರೆಸಿ ಕ್ಲೀನಾಗಿ ಪೂಜೆ ಮಾಡೋಣ ಅಂತ ನಾನಿವಾಗ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಕಸ ಹೊಡೆದು ನೆಲ ಒರೆಸ್ಕೊಟ್ರೆ ನಮ್ಮ ಮಾಮ ಪೂಜೆ ಮಾಡ್ತಾರೆ. ಸೊ ಪೂಜೆ ಮಾಡಾದಮೇಲೆ ಇಬ್ಬರೂ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ಎಡೆ ಕೊಟ್ಟು ಬರ್ತೀವಿ.
ಮುಂಚೆನೇ ರೆಡಿ ಮಾಡ್ಕೊಂಡಿದ್ದಂಥ ಹುಣಸೆ ಹಣ್ಣಿನ ಚಟ್ನಿ, ಇದು ಬೆಲ್ಲ, ಅದು ಕೊತ್ತಂಬರಿ. ಸೊ ಇದಕ್ಕೆ ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ ಎಲ್ಲ ಹಾಕ್ಕೊಂಡು ಇವಾಗ ತಿರುಗ್ತಾ ಇದ್ದಾರೆ.
ಕರಿಬೇವು,
ಅದಕ್ಕೆ ಬರೋವರೆಗೂ ಇದನ್ನ ಒಳಕಲ್ಲಲ್ಲಿ ತಿರುಗಬೇಕು. ಎಲ್ಲ ಫುಲ್ ಸಣ್ಣ ಆಗಬೇಕು ಅಲ್ಲ ನಮ್ಮ?
ಎಲ್ಲ ಸಣ್ಣ ಆದಮೇಲೆ ಚಟ್ನಿ ತೆಗಿಬೇಕು ಹಿಂಡಿ.
ಎಷ್ಟು ವರ್ಷ ಗಂಟ್ಲೆ ಇಟ್ಕೊಂಡು ತಿನ್ಬೋದು ಇದು?
4 ವರ್ಷ ಇಟ್ಕೊಂಡಿವಿ ನಾವು ಇದನ್ನು.
4 ವರ್ಷ ಏನೂ ಆಗಲ್ಲ.
ಏನೂ ಆಗಿಲ್ಲ ನೋಡಿ, ಎಷ್ಟು ಚೆನ್ನಾಗೈತಿ, ಎಷ್ಟು ಟೇಸ್ಟ್ ಐತಿ.
ಇಷ್ಟು ಉಪ್ಪಿನಕಾಯಿ ರೆಡಿ ಮಾಡಿದ್ದಾರೆ ಇವಾಗ.
ಇದು ಬಿಳಿ ಹೋಳಿಗೆ ಮಾಡೋಕ್ಕೆ ಅಮ್ಮ ಹಿಟ್ಟನ್ನ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈ ಥರ ಉಂಡೆ ಮಾಡಿ ಇಟ್ಕೊಂಡು ಇವಾಗ ಹೋಳಿಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನೀವು ನೋಡಿ, ನಾವು ಇದೇ ಥರನೇ ಒಲೆ ಮೇಲೇ ಎಲ್ಲದನ್ನು ಬೇಯಿಸೋದು. ಇದು ಬಿಳಿ ಹೋಳಿಗೆ. ಸೊ ಇವಾಗ ಆಲ್ರೆಡಿ ಸಿಹಿ ಹೋಳಿಗೆನ ಮಾಡಿಟ್ಟಿದ್ದಾರೆ. ಸೊ ನಮ್ಮಮ್ಮ ಉಂಡೆ ಮಾಡಿಕೊಟ್ಟಿದ್ದಾರೆ, ನಮ್ಮಕ್ಕ ಬಿಳಿ ಹೋಳಿಗೆನ ತಟ್ಟಿ
ಹೋಳಿಗೆನ ರೆಡಿ ಮಾಡ್ತಾ ಇದ್ದಾರೆ. ದೇವಸ್ಥಾನಕ್ಕೆ ತಗೊಂಡೋಗೋಕೆ ಬೇಕಲ್ವ, ಸೊ ಹಂಗಾಗಿ ಇವಾಗ ಸದ್ಯಕ್ಕೆ ಸ್ವಲ್ಪ ಮಾಡ್ತಾ ಇದ್ದಾರೆ. ಹೋಳಿಗೆ ಎಲ್ಲ ಮಾಡೋ ಅಷ್ಟರಲ್ಲಿ ನಮ್ಮ ಮಾಮ ಸ್ನಾನ ಮುಗಿಸ್ಕೊಂಡು ಬಂದು ನೋಡಿ ಎಷ್ಟು ಚೆನ್ನಾಗಿ ದೇವ್ರ ಪೂಜೆ ಮಾಡಿದ್ದಾರೆ. ಸೊ ಇವಾಗ ನಾನು ಈ ಡ್ರೆಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ಸಂಜೆ ಬೇರೆ ಸೀರೆನ ಹಾಕ್ಕೊತೀನಿ. ಸೊ ಆವಾಗ ನಿಮಗೆ ತೋರಿಸ್ತೀನಿ. ಇವಾಗ ಹೋಗೋಣ ಬನ್ನಿ. ನೋಡಿ, ಆ ಡ್ರೆಸ್ ಹಾಕ್ಕೊಂಡು ಇವಾಗ ಈ ಥರ ಕಾಣಿಸ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗೋಣ. ಸೊ ನಾನು ಮತ್ತು ನಮ್ಮ ಮಾಮ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮಾಮ ಮುಂದೆ ಹೋಗ್ತಾ ಇದ್ದಾರೆ. ಸೊ ಅವ್ರನ್ನೂ ತೋರಿಸ್ತೀನಿ ನೋಡಿ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ವರ್ಷ ದೇವಸ್ಥಾನನ ತುಂಬ ವಿಶೇಷವಾಗಿ ಅಲಂಕಾರ ಮಾಡಿದರು. ಎಲ್ಲ ಫಲಗಳಿಂದ ದೇವಸ್ಥಾನನ ಅಲಂಕಾರ ಮಾಡಿದರು. ಇದು ಪಂಪಾಪತಿ ದೇವಸ್ಥಾನ. ಸೊ ಎಲ್ಲ ಹೂಗಳಿಂದ, ವಿವಿಧ ಹಣ್ಣುಗಳಿಂದ, ಅಂದರೆ ದ್ರಾಕ್ಷಿ, ಆಮೇಲೆ ಕಿತ್ತಳೆ ಹಣ್ಣು, ಮೂಸಂಬೆ ಹಣ್ಣು, ಪೈನಾಪಲ್ಲು, ಮತ್ತು ಜೊತೆಗೆ ಹಲಸಿನಕಾಯಿ, ಚಿಕ್ಕ ಚಿಕ್ಕ ಹಲಸಿನ ಹಣ್ಣು, ಇವುಗಳಿಂದ ಎಲ್ಲ ದೇವಸ್ಥಾನನ ಪೂರ್ತಿಯಾಗಿ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು ಕೂಡ, ಹಾಗೆ ದೇವಸ್ಥಾನನೂ ಕೂಡ ತುಂಬ ವಿಶೇಷವಾಗಿ ಇಲ್ಲಿ ಆಚರಿಸ್ತಾರೆ. ಸೊ ಎಲ್ಲಾದರೂ ವೀಡಿಯೋನ ಕಂಪ್ಲೀಟಾಗಿ ನಿಮಗೆ ಹಾಕ್ತೀನಿ. ಸೊ ನೀವು ಕೂಡ ನೋಡ್ಬೋದು. ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಇದೆಲ್ಲ ಆದಮೇಲೆ ಸಂಜೆ ತೇರಾಗುತ್ತೆ. ತೇರಾದಮೇಲೆ ದೇವ್ರನ್ನ ಹೊರಗಡೆ ಕೂರಿಸಿರ್ತಾರೆ ದೇವಸ್ಥಾನದಲ್ಲಿ. ಸೊ ಅದಾದಮೇಲೆ ಕಡಬಿನ ಕಾಳ್ಗ ಅಂತೆಲ್ಲ ಏನೇನೋ ನಡೆಯುತ್ತೆ. ಸೊ ಸಂಜೆ ತೋರಿಸ್ತೀನಿ ನಿಮಗೆ. ದೇವಸ್ಥಾನದಿಂದ ಬಂದಮೇಲೆ ಎಲ್ಲ ಊಟ ಮಾಡಿ ಇವಾಗ ಸೀರೆ ಹಾಕ್ಕೊಂಡು ರೆಡಿಯಾಗಿ ಇವಾಗ ಎಲ್ಲರೂ ತೇರು ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ತೇರು ಹೇಗೆ ನಡೆಯುತ್ತೆ, ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ. ಜಾತ್ರೆಯಲ್ಲಿ ಎಲ್ಲ ಮಕ್ಳುಗಳು ಕೇಳೇ ಕೇಳ್ತಾರೆ ಅಲ್ವಾ ಬಲೂನ್ಸ್ನ. ಸೊ ಹಂಗಾಗಿ ನಮ್ಮ ಅಕ್ಕನ ಮಕ್ಕಳಿಗೂ ಕೂಡ ಕೊಡಿಸಿದ್ವಿ. ಸೊ ಇವಾಗ ತೇರು ಎಳಿತಾ ಇದ್ದಾರೆ. ಎಲ್ಲರೂ ಕೂಡ ನೋಡಿ ದೇವರ ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಇಲ್ಲಿ ಜೋಡಿ ತೇರನ್ನ ಎಳಿತಾರೆ ಪ್ರತಿ ವರ್ಷ. ತುಂಬ ಜನ ಸೇರಿರ್ತಾರೆ, ತುಂಬ ಅದ್ಧೂರಿಯಾಗಿ ಇದನ್ನು ಆಚರಿಸ್ತಾರೆ. ಸೊ ನೀವು ಕೂಡ ನೋಡಿ ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಹಂಪಿ ಹುಣ್ಣಿಮೆ ಅನ್ನೋ ದಿನವೇ ಇದು ತೇರಾಗೋದು. ಸೊ ಈ ಹುಣ್ಣಿಮೆ ದಿನ ಒಂದು ಡ್ರಾಪ್ ಆದರೂ ಮಳೆ ಬಂದೇ ಬರುತ್ತೆ. ಈ ಸಲನೂ ಕೂಡ ಬಂದಿತ್ತು, ಹೋದ ವರ್ಷವೂ ಕೂಡ ಬಂದಿತ್ತು. ಸೊ ಈ ತೇರು ಎಳಿಬೇಕಾದ್ರೆ ಮಳೆ ಬಂದೇ ಬರುತ್ತೆ. ಸೊ ಈ ತೇರು ಬನ್ನಿ ಮರ ಇದೆ ಅಲ್ಲಿ ಮುಂದೆ, ಅಲ್ಲಿವರೆಗೂ ಹೋಗಿ ಮತ್ತೆ ವಾಪಸ್ ಬರುತ್ತೆ. ಇವಾಗ ಇದನ್ನು ಬನ್ನಿ ಮರದವರೆಗೂ ಎಳ್ಕೊಂಡೋಗಿ ಇವಾಗ ವಾಪಸ್ ಬರ್ತಾ ಇರೋದು. ಸೊ ನೀವು ಕೂಡ ನೋಡಿ.
ಸೊ ತೇರೆಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ತೇರು ಮುಗಿಸ್ಕೊಂಡು ಮನೆಗೆ ಬಂದು ನೈಟು ನಮ್ಮ ಅಕ್ಕ ಅವ್ರು ಯಾರೂ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಮಧ್ಯಾಹ್ನ ನಾವಷ್ಟೇ ಹೋಗಿದ್ವಲ್ಲ. ಸೊ ಹಂಗಾಗಿ ಮನೆಯವರೆಲ್ಲ ಹೋಗಿದ್ವಿ. ಹೊರ್ಗಡೆ ದೇವ್ರನ್ನ ಈ ಥರ ಕೂರಿಸಿ ಪೂಜೆ ಮಾಡ್ತಾ ಇರ್ತಾರೆ. ಇವರು ನಮ್ಮ ತಾತ ಇದನ್ನ ಎಲ್ಲ ಓದ್ತಾ ಇದ್ದಾರೆ ಅಲ್ವಾ. ಸೊ ಪ್ರತಿ ವರ್ಷವೂ ಇವರೇ ಮಾಡೋದು. ನೀವು ಕೂಡ ನೋಡಿ. ಅಂದರೆ ಕೆಲವು ಶಾಸ್ತ್ರಗಳು ಇದ್ದಾವೆ, ಅವನ್ನೆಲ್ಲ ಮಾಡ್ತಾರೆ. ಸೊ ಹಂಗಾಗಿ ಇವಾಗ ದೇವ್ರನ್ನ ಹೊರ್ಗಡೆ ಕೂರಿಸಿದ್ದಾರೆ. ಸೊ ಇದು ಏನು ಅಂತ ತಿಳ್ಕೊಂಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಊಟ ಮಾಡಿದೆ. ಇನ್ನು ಜಾತ್ರೆ ಮುಗ್ದಿಲ್ಲ, ನಾಳೆ ಹೋಗಬೇಕು. ಸೊ ಅಲ್ಲಿ ಏನೇನಿದೆ ಹೆಂಗೆ ಅನ್ನೋದನ್ನ ನಾನು ಇನ್ನೊಂದು ವೀಡಿಯೋದಲ್ಲಿ ಮಾಡ್ತೀನಿ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ನಾಳೆ ನಿಮ್ಮೊಂದಿಗೆ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ.